ಈ ವಿಡಿಯೋ ಸ್ಟಾರ್ಟ್ ಆಗೋಕ್ಕಿಂತ ಮುಂಚೆನೇ ಹೇಳ್ಬಿಡ್ತೀನಿ, ನಾನು ಪೃಥ್ವಿ ಶಾನ ಬ್ಯಾಟಿಂಗ್ಗೆ ದೊಡ್ಡ ಅಭಿಮಾನಿ. ನನಗೆ ಇವತ್ತಿಗೂ ಅನ್ಸುತ್ತೆ ಅವರ ಪೊಟೆನ್ಷಿಯಲ್ ಬೇರೆ ಯಂಗ್ ಪ್ಲೇಯರ್ಸ್ ಹತ್ತಿರ ಇಲ್ಲ. ಇದುವರೆಗೂ ನಾನು ಅವರ ಫೇವರ್ ಆಗಿ ಇದ್ದೆ, ಇವರಿಗೆ ಒಂದಾದ್ರೂ ಒಂದು ಚಾನ್ಸ್ ಸಿಗ್ಲಿ ಅಂದ್ಕೊಂಡಿದ್ದೆ. ಸೊ ಇದೇ ವರ್ಷ ಚೆನ್ನೈ ಟೀಮ್ನಲ್ಲಿ ಪೃಥ್ವಿರಾಜ್ ಇಂಜುರಿ ಆದಾಗ ನಾನು ಹಾರ್ಟ್ಲಿ ವಿಶ್ ಮಾಡುತ್ತಿದ್ದೆ ಚೆನ್ನೈ ಅವರು ಪೃಥ್ವಿ ಶಾನ್ನೇ ತಗೊಂಡ್ಲಿ ಅಂತ. ಏನಾದ್ರೂ ಪೃಥ್ವಿ ಶಾ ಎಂ ಎಸ್ ಧೋನಿ ಅವರ ಕ್ಯಾಪ್ಟನ್ಸಿಯಲ್ಲಿ ಆಡಿದ್ರೆ ಅವರು ಒಂದೊಳ್ಳೆ ಸಾಮರ್ಥ್ಯದಿಂದ ಆಡ್ತಿದ್ರು. ಮತ್ತೊಂದು ಅವರ ಇಂಡಿಸಿಪ್ಲಿನ್ ಚಾರ್ಜಸ್ ಏನಿತ್ತು ಅದು ತೊಲಗಿ ಹೋಗ್ತಿತ್ತು. ಆದ್ರೆ I P L ನಲ್ಲಿ ತುಂಬಾ ಪ್ಲೇಯರ್ಸ್ ಇಂಜುರಿ ಆದ್ರೂ ಪೃಥ್ವಿ ಶಾ ಕಡೆ ಚೆನ್ನೈ ಮಾತ್ರ ಅಲ್ಲ, ಬೇರೆ ಟೀಮ್ ಯಾರು ಕೂಡ ನೋಡ್ಲೇ ಇಲ್ಲ. ಪೃಥ್ವಿ ಶಾ ಅನ್ನೋರು ಇದಾರ ಅಂತಾನೂ ವಿಚಾರಿಸೇ ಇಲ್ಲ. ನಾನು ಅನ್ಕೊಂಡೆ ಪೃಥ್ವಿ ಶಾ ಅದೇನ್ ಮಾಡಿರ್ಬೇಕು ಮಾರೆ, ಯಾವ ಟೀಮುನು ಅವ್ರಿಗೆ ಬಿಡ್ ಮಾಡ್ತಾನೆ ಇಲ್ಲ. ನಂತರ ಒಂದು ವಿಡಿಯೋ ಫುಟೇಜ್ ನೋಡಿದೆ, ಅದಾದ್ಮೇಲೆ ಗೊತ್ತಾಯ್ತು ಯಾಕೆ ಯಾವ ಟೀಮುನು ಇವರ ಮೇಲೆ ಬಿಡ್ ಮಾಡ್ತಾನೆ ಇಲ್ಲ ಅಂತ ಹೇಳಿ. ಇಲ್ಲಿವರೆಗೂ ನೀವು ಕೂಡ ನೋಡಿಲೇಬೇಕು ಈ ವೈರಲ್ ಕ್ಲಿಪ್. ನೋಡಿಲ್ಲ ಅಂತ ಅಂದ್ರೆ ಏನ್ ಮ್ಯಾಟ್ರು ಅಂತ ಹೇಳ್ತೀನಿ. ಸೊ ಈ ಇನ್ಸಿಡೆನ್ಸ್ ನಡೆದಿದ್ದು ಒಂದು warm up practice match, Maharashtra ಮತ್ತೆ ಮುಂಬೈ ಟೀಮ್ ಆಡ್ತಿದ್ರು. ಇಲ್ಲಿ ಏನಾಗಿದೆ ಅಂತ ಅಂದ್ರೆ ಪೃಥ್ವಿ ಶಾ ಮುಂಬೈ ಟೀಮ್ ನ ಬಿಟ್ಟು ಮಹಾರಾಷ್ಟ್ರ ಟೀಮ್ಗೆ ಹೋಗಿದ್ರು. ಅಂದ್ಮೇಲೆ ಅವರು ಈ ಮ್ಯಾಚ್ ಅವರ ಮಾಜಿ ಟೀಮ್ ಜೊತೆಗೆ ಆಡ್ಬೇಕಾಗಿರೋ ಪರಿಸ್ಥಿತಿ, ಹಾಗೆ ಇವರ ಹಳೆ ಟೀಮ್ ಆಗಿರೋದ್ರಿಂದ ಇವರು ಬೆಟರ್ ಪರ್ಫಾರ್ಮೆನ್ಸ್ ಮಾಡಬೇಕಾಗಿರೋ ಪರಿಸ್ಥಿತಿನೂ ಹೌದು. ಮತ್ತೆ ಪೃಥ್ವಿ ಶಾನು ಎಂತ ಅದ್ಭುತ ಪರ್ಫಾರ್ಮೆನ್ಸ್ ನೀಡಿದ್ರು. ಮುಂಬೈ ವಿರುದ್ಧ ನೂರ ಎಂಬತ್ತು ರನ್ ಹೊಡೆದ್ರು. ಮುಂಬೈ ಅವರಿಗೆ ಅನ್ಸಿರುತ್ತೆ ಪೃಥ್ವಿ ಶಾನ ಬಿಟ್ಟು ದೊಡ್ಡ ತಪ್ಪೆ ಮಾಡಿದ್ವಿ ನಾನು ಅಂತ. ಮ್ಯಾಚ್ ನಲ್ಲಿ ನೂರ ಎಂಬತ್ತೊಂದು ರನ್ ಹೊಡಿತಿದ್ದಂತೆ ಎಲ್ಲರ ಕಣ್ಣು ಪೃಥ್ವಿ ಶಾನ ಮೇಲೆ ಇತ್ತು. ಆದ್ರೆ ನೆಕ್ಸ್ಟ್ ಓವರ್ ನಲ್ಲೇ ಮುಶೀರ್ ಖಾನ್ ಬಂದು ಪೃಥ್ವಿ ಶಾನ ಔಟ್ ಮಾಡ್ತಾರೆ. ಮುಶೀರ್ ಖಾನ್ ಸರ್ಫರಾಜ್ ಖಾನ್ ಅವರ ತಮ್ಮ. ಮುಶೀರ್ ಖಾನ್ ಪೃಥ್ವಿ ಶಾನ ಔಟ್ ಮಾಡಿದ್ದೇನೋ ಹೌದು, ಅದಾದ್ಮೇಲೆ ಒಂದು ಫುಟೇಜ್ ಹೊರ ಬಂದಿದೆ. ಪೃಥ್ವಿ ಶಾ ಮುಶೀರ್ ಖಾನ್ಗೆ ಆಲ್ಮೋಸ್ಟ್ ಬ್ಯಾಟ್ ಇಂದ ಹೊಡೆಯೋಕೆ ಹೋಗಿದ್ರು. ರಿಪೋರ್ಟ್ಸ್ ನ ನೋಡಿ ಹೇಳೋದಾದ್ರೆ ಮುಶೀರ್ ಖಾನ್ ಪೃಥ್ವಿ ಶಾನ ಔಟ್ ಮಾಡಿದ ನಂತರ ವ್ಯಂಗ್ಯವಾಗಿ ಹೇಳಿದ್ರು thank you. ಅದು ಮುಶೀರ್ ಖಾನ್ ಧನ್ಯವಾದ ಅಂತ ಹೇಳಿದ್ರು ಅಥವಾ ವ್ಯಂಗ್ಯವಾಗಿ ಹೇಳಿದ್ರು ಅಂತ ನೋಡೋದ್ರೊಳಗೆ ಪೃಥ್ವಿ ಶಾನ ಕೋಪ ನೆತ್ತಿಗೇರಿತ್ತು. ಪೃಥ್ವಿ ಶಾ ಮುಶೀರ್ ಖಾನ್ ನ ಹತ್ತಿರ ಹೋಗಿ ಅವರ ಕಾಲರ್ ಎಳೆದ್ರು, ಆಲ್ಮೋಸ್ಟ್ ಬ್ಯಾಟ್ ಇಂದ ಹೊಡೆಯೋಕೆ ಹೋಗಿದ್ರು. ಅಷ್ಟರಲ್ಲಿ ಆಪೋಸಿಟ್ ಟೀಮ್ ಪ್ಲೇಯರ್ಸ್ ಮತ್ತೆ ಅಂಪೈರ್ಸ್ ಎಲ್ಲರೂ ಬಂದು ಪೃಥ್ವಿ ಶಾನ ಸಮಾಧಾನ ಮಾಡಿದ್ರು. ಮುಂಬೈ ಮತ್ತು ಮಹಾರಾಷ್ಟ್ರ ಟೀಮ್ ಇಬ್ರು ಹೇಳಿದ್ರು ಇದು ಪ್ರಾಕ್ಟೀಸ್ ಮ್ಯಾಚ್, ಕೆಲವೊಂದೊಂದ್ಸಲ ಇದೇ ತರ ಘಟನೆ ನಡೀತಾ ಇರುತ್ತೆ. ಮಹಾರಾಷ್ಟ್ರ ಟೀಮ್ ಕ್ಯಾಪ್ಟನ್ ಅಂಕಿತ್ ಭವಾನಿನೂ ಹೇಳಿದ್ರು ಅವರೆಲ್ಲ ಮಾಜಿ ಟೀಮ್ ಮೇಟ್ಸ್ ಆಗಿರೋರು, ಈ ತರ ಸಣ್ಣ ಪುಟ್ಟ ಆಗ್ತಾನೆ ಇರುತ್ತೆ ಅಂತ ಹೇಳಿದ್ರು. ಈಗ ನೀವೆಲ್ಲ ಹೇಳ್ತೀರಾ thank you ಅನ್ನೋದು ಏನ್ ದೊಡ್ಡ ಸ್ಲೆಡ್ಜಿಂಗ್ ಏನೂ ಅಲ್ಲ, ಆದ್ರೆ ಶಾ ಮತ್ತೆ ಮುಶೀರ್ ಇಬ್ರು ಮೊದಲಿಂದನೂ ಜೊತೆಗೆ ಒಂದೇ ಟೀಮ್ಗೆ ಆಡಿಕೊಂಡೇ ಬಂದಿರೋರು. ಆದ್ರಿಂದ ಪೃಥ್ವಿ ಶಾ ಈ ತರಹದ ಸ್ಲೆಡ್ಜಿಂಗ್ ಎಕ್ಸ್ಪೆಕ್ಟ್ ಮಾಡಿರಲಿಲ್ಲ. ಅದರಲ್ಲೂ ಪೃಥ್ವಿ ಶಾನ ಇನ್ನಿಂಗ್ಸ್ ತುಂಬಾ ಚೆನ್ನಾಗಿತ್ತು. ಆದ್ರೆ ನೂರ ಎಂಬತ್ತೊಂದಕ್ಕೆ ಔಟ್ ಆಗಿರೋದಕ್ಕೆ ಶಾಗೂ ಈಗೋ ಹರ್ಟ್ ಆಗಿದೆ. ಆದ್ರೆ ಈ ಪೂರ್ತಿ ಎಪಿಸೋಡ್ ನಲ್ಲಿ ಪೃಥ್ವಿ ಶಾನ ಬ್ಯಾಟ್ ನ ಗೆಸ್ಚರ್ ಪೃಥ್ವಿ ಶಾನ ಫ್ಯಾನ್ಗಳಿಗೆ ಮರೆಯೋಕೆ ಆಗ್ತಿಲ್ಲ. ಈ ಸಣ್ಣ thank you ಸ್ಲೆಡ್ಜಿಂಗ್ಗೆ ಹೀಗೆ ಆದ್ರೆ ಈ ಜೆಂಟಲ್ಮೆನ್ ಗೇಮ್ನ ನೀವು ಹೇಗೆ ರೆಸ್ಪೆಕ್ಟ್ ಕೊಡ್ತೀರಾ? ಪೃಥ್ವಿ ಶಾ ಮೊದಲಿಂದನೂ ಇಂಡಿಸಿಪ್ಲಿನ್ ಮತ್ತು ಕೋಪವನ್ನು ನೋಡಿಕೊಂಡೇ ಬಂದಿದ್ದೇವೆ. ಆದರೆ ಇದು ತುಂಬಾನೇ ಓವರ್ ಆಗಿದೆ. ನನ್ನ ಪ್ರಕಾರ ಈ ಇನ್ಸಿಡೆನ್ಸ್ ಪೃಥ್ವಿ ಶಾನ ಕೆರಿಯರ್ನ ಒಂದು ಕಪ್ಪು ಚುಕ್ಕೆ. ನಂತರ ಇರೋ ಫ್ಯಾನ್ಸ್ಗಳಿಗೂ ಈ ಚೇಷ್ಟೆ ಡಿಫೆಂಡ್ ಮಾಡೋಕೆ ಆಗ್ತಿಲ್ಲ. ನೀವೇನಾದರೂ ಇಂಡಿಯನ್ ಟೀಮ್ ಮ್ಯಾನೇಜ್ಮೆಂಟ್ನಲ್ಲಿ ಇದ್ದು ಈ ಘಟನೆ ಆದಮೇಲೂ ಪೃಥ್ವಿ ಶಾಗೆ ಚಾನ್ಸ್ ಕೊಡಲು ಯೋಚಿಸ್ತೀರಾ? ನಿಮಗೇನು ಅನಿಸ್ತಿದೆ? ಪೃಥ್ವಿ ಶಾ ಆ್ಯಂಗರ್ ಮ್ಯಾನೇಜ್ಮೆಂಟ್ ಕ್ಲಾಸಸ್ನ ತಗೊಳ್ಬೇಕಾ? ಈ ಪೂರ್ತಿ ವಿಚಾರದ ಬಗ್ಗೆ ನಿಮ್ಮ ಅಭಿಪ್ರಾಯವನ್ನು ಕಮೆಂಟ್ ಮೂಲಕ ತಿಳಿಸಿ. ಹಾಗೆ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ. Thank you.